ರೈಲ್ವೆ ಇಲಾಖೆಯ ಕರ್ನಾಟಕದಲ್ಲಿ ಡಿ ಗ್ರೂಪ್ ಉದ್ಯೋಗಗಳು, ವ್ಯವಸ್ಥಾಪಕ ಹುದ್ದೆಗಳು ಎಲ್ಲ ಡಿ ಗ್ರೂಪ್ ಉದ್ಯೋಗಗಳು ಹುಬ್ಬಳ್ಳಿ, ಬೆಂಗಳೂರು ಮತ್ತು ಮೈಸೂರು. ಹುಬ್ಬಳ್ಳಿಯಲ್ಲಿ ತ್ರಿಭಾಷಾ ಸೂತ್ರವನ್ನು ಇಟ್ಕೊಂಡು ಪರೀಕ್ಷೆ ಮಾಡುವಂಥದ್ದು, ಮೈಸೂರಿನಲ್ಲೂ ತ್ರಿಭಾಷಾ ಸೂತ್ರವನ್ನು ಇಟ್ಕೊಂಡು ಪರೀಕ್ಷೆ ಮಾಡುವಂಥದ್ದು. ಆದರೆ ಬೆಂಗಳೂರಲ್ಲಿ ಮಾತ್ರ ದ್ವಿಭಾಷಾ ಸೂತ್ರ. ಬಹುಶಃ ನಾವೆಲ್ಲ ದ್ವಿಭಾಷಾ ಸೂತ್ರ ಅಂದರೆ ಕನ್ನಡ ಇಂಗ್ಲೀಷು ಬಳಕೆ ಆಗಬೇಕು ಅಂತ ನಾವು ಹೋರಾಟ ಮಾಡಿದಂಥದ್ದು. ಇಲ್ಲಿ ದ್ವಿಭಾಷಾ ಸೂತ್ರ ಕೇಂದ್ರದ ಸಂಚು ಏನು ಅಂದರೆ ಹಿಂದಿ ಇಂಗ್ಲೀಷ್ನಲ್ಲಿ ಪರೀಕ್ಷೆ ಮಾಡುವಂಥದ್ದು ಬೆಂಗಳೂರಿನಲ್ಲಿ ರೈಲ್ವೆ ಇಲಾಖೆಯಲ್ಲಿ ಡಿ ಗ್ರೂಪ್ದು. ಈ ಪರಿಸ್ಥಿತಿ ನೋಡಿದಾಗ ನಮಗೇನು ಅನ್ನಿಸ್ತಾ ಇದೆ, ಇಲ್ಲಿ ಎಲ್ಲೋ ದೆಹಲಿಯಲ್ಲಿ ಕೂತ್ಕೊಂಡು ಹಿಂದಿ ರಾಜ್ಯಗಳಿಂದ ಬಂದಂಥ ಅಧಿಕಾರಿಗಳು ಏನೋ ಸಂಚು ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಹುಬ್ಬಳ್ಳಿಯಲ್ಲಿ ತ್ರಿಭಾಷಾ ಸೂತ್ರದಲ್ಲಿ ಪರೀಕ್ಷೆ ಮಾಡೋರು, ಮೈಸೂರಿನಲ್ಲಿ ತ್ರಿಭಾಷಾ ಸೂತ್ರದಲ್ಲಿ ಪರೀಕ್ಷೆ ಮಾಡೋರು, ಕರ್ನಾಟಕದ ರಾಜಧಾನಿ ಅನಿಸ್ಕೊಳ್ಳುವಂಥ ಬೆಂಗಳೂರಿನಲ್ಲಿ ಯಾಕೆ ದ್ವಿಭಾಷಾ ಸೂತ್ರ ಹಿಂದಿ ಇಂಗ್ಲೀಷ್ನ ಬಳಕೆ ಮಾಡಿಕೊಂಡು ಪರೀಕ್ಷೆ ಮಾಡಲಿಕ್ಕೆ ಹೊರಟಿದ್ದಾರೆ ಅಂದರೆ, ಆದರೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ಏನಾದರೂ ಕೇಂದ್ರಾಡಳಿತ ಪ್ರದೇಶ ಅಂತ ಏನಾದರೂ ಕೇಂದ್ರ ತೀರ್ಮಾನ ಮಾಡಿಬಿಡ್ತಾ ಅನ್ನುವ ಅನುಮಾನಗಳು ನಮ್ಮನ್ನು ಕಾಡ್ತಾ ಇದೆ. ಇಲ್ಲಿ ಯಾಕೆ ತ್ರಿಭಾಷಾ ಸೂತ್ರ, ದ್ವಿಭಾಷಾ ಸೂತ್ರ ಬೆಂಗಳೂರಿನಲ್ಲಿ, ಬೇರೆ ಕಡೆ ತ್ರಿಭಾಷಾ ಸೂತ್ರ, ಇಲ್ಲಿ ಮಾತ್ರ ದ್ವಿಭಾಷಾ ಸೂತ್ರ, ಹಿಂದಿ ಇಂಗ್ಲೀಷ್ನಲ್ಲಿ ಪರೀಕ್ಷೆ. ಇದಕ್ಕೋಸ್ಕರ ನಾಳೆ ಭಾರಿ ಬೃಹತ್ ಮಟ್ಟದಲ್ಲಿ ಹುಬ್ಬಳ್ಳಿ, ಬೆಂಗಳೂರು ಮತ್ತು ಮೈಸೂರಿನಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಭಾರಿ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆಗೆ ನಾನು ಎಲ್ಲ ಕರವೇ ಕಾರ್ಯಕರ್ತರಿಗೆ ಕರೆ ಕೊಡ್ತಾ ಇದ್ದೀನಿ. ಪ್ರತಿಭಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ರೈಲ್ವೆಯಲ್ಲಿ ನಾವು 2008ರಿಂದ ಡಿ ಗ್ರೂಪ್ ಉದ್ಯೋಗದ ಪರೀಕ್ಷೆಗಳು ಕನ್ನಡದಲ್ಲೇ ನಡಿಬೇಕು, ಹಿಂದಿ ಇಂಗ್ಲೀಷ್ನಲ್ಲಿ ಅವಕಾಶ ಮಾಡಿಕೊಟ್ರೆ ಉತ್ತರ ಭಾರತದವರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ 2 ವರ್ಷದ ಕಾಲ ಹೋರಾಟ ಮಾಡಿದ್ದೀವಿ. ಮತ್ತೆ ಇವತ್ತು ಬೆಂಗಳೂರಿನಲ್ಲಿ ಹಿಂದಿ ಇಂಗ್ಲೀಷ್ನಲ್ಲಿ ಪರೀಕ್ಷೆ ಮಾಡೋದ್ರ ಮುಖಾಂತರ ಕನ್ನಡವನ್ನು ಕೈ ಬಿಟ್ಟಿರೋದ್ರಿಂದ ಎಲ್ಲ ರೈಲ್ವೆ ವಲಯಗಳಿಗೆ ಮುತ್ತಿಗೆ ಹಾಕಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ತೀರ್ಮಾನ ಮಾಡಿದ್ದೀವಿ. ನಾಳೆ ಬೆಳಗ್ಗೆ 11 ಗಂಟೆಗೆ ಬೆಂಗಳೂರು ರೈಲ್ವೆ ಸ್ಟೇಷನಲ್ಲಿ ಎದುರುಗ ಪಕ್ಕದಲ್ಲಿರುವಂಥ ಕೇಂದ್ರ ರೈಲ್ವೆ ಕಚೇರಿ ಏನಿದೆ ಅಲ್ಲಿ, ಹುಬ್ಬಳ್ಳಿಯಲ್ಲಿ, ನೈಋತ್ಯ ವಲಯ ಕಚೇರಿ ಹುಬ್ಬಳ್ಳಿ ಇರೋದ್ರಿಂದ ಹುಬ್ಬಳ್ಳಿಯಲ್ಲಿ ಮತ್ತು ಮೈಸೂರಿನಲ್ಲಿ ಎಲ್ಲ ಭಾಗದ ನಮ್ಮ ಕಾರ್ಯಕರ್ತರು ನಾಳೆ ದಿವಸ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ತಕ್ಷಣ ರೈಲ್ವೆ ಅಧಿಕಾರಿಗಳ ಗಮನವನ್ನು ಸೆಳಿಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡಿದ್ದೀವಿ. ನಾನು ರೈಲ್ವೆ ಸಚಿವರಾಗಿರುವಂಥ ಸೋಮಣ್ಣವರು, ರಾಜ್ಯ ಸಚಿವರಾಗಿರುವಂಥ ಸೋಮಣ್ಣವರ ಜೊತೆಯಲ್ಲೂ ಮಾತಾಡಿದಾಗ ನನಗೆ ಅನಿಸ್ತು, ಭಾರತದ ಒಕ್ಕೂಟ ಅಂತ ಹೇಳುವ ಭಾರತದೊಳಗಡೆ ದಕ್ಷಿಣ ಭಾರತವನ್ನು ಎಷ್ಟು ನೀಟಾಗಿ ಭಾರತದ ಒಳಗಡೆ ದೂರ ಇಟ್ಟಿದ್ದಾರೆ ಅನ್ನೋದು ಅವರ ಮಾತಿನಿಂದ ನನಗೆ ಅರ್ಥ ಆದಂಥದ್ದು. ಅದಕ್ಕೋಸ್ಕರ ಕರ್ನಾಟಕದ ಜನ, ಕನ್ನಡಿಗರು, ನಾವು ಈ ಭಾರತದ ಒಕ್ಕೂಟದಲ್ಲಿ ಇದೀವಾ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡೋದ್ರಿಂದ ಅದಕ್ಕೆ ಉತ್ತರ ಹುಡುಕಬೇಕಾಗತ್ತೆ, ಉತ್ತರ ಕೊಡಬೇಕಾಗತ್ತೆ. ಅದಕ್ಕಾಗಿ ನಾಳೆ ಕರ್ನಾಟಕ ರಕ್ಷಣಾ ವೇದಿಕೆ ಭಾರಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ನಾಳೆ 11 ಗಂಟೆಗೆ ನಾವು ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ಎಲ್ಲರೂ ಆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ.